ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಕಂದಾಯ ಇಲಾಖೆಯ ಸಚಿವರು ಆದಂತ ಶ್ರೀ ಕೃಷ್ಣ ಬೈರೇಗೌಡ ಅವರ ತರೀಕೆರೆ ಶಾಸಕರಾದಂತ ಶ್ರೀ ಶ್ರೀನಿವಾಸ್ ಅವರ ಹಿರಿಯ ಅಧಿಕಾರಿಗಳ ಅತೀಕ್ ಅವರೇ ಕಟಾರಿಯವರೇ ಎಲ್ಲ ಅಧಿಕಾರಿ ಸ್ನೇಹಿತರೆ ಹೊಸದಾಗಿ ಗ್ರಾಮ ಲೆಕ್ಕಾಧಿಕಾರಿಗಳ ಖಾತ್ರಿ ಪತ್ರವನ್ನು ಪಡೀತಕ್ಕಂಥ ನಿಮ್ಮ ಕರ್ತವ್ಯ ಮತ್ತು ಜವಾಬ್ದಾರಿಗಳನ್ನ ನಿಮಗೆ ತಿಳಿಸಿಕೊಟ್ಟು ಗ್ರಾಮ ಲೆಕ್ಕಾಧಿಕಾರಿಗಳ ಹುದ್ದೆ ಎಷ್ಟು ಮಹತ್ವದ ಹುದ್ದೆ ಅಥವಾ ಅದರ ಜವಾಬ್ದಾರಿ ಎಷ್ಟಿದೆ ಅಂತಕ್ಕಂಥ ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ ನಾನು ಮತ್ತೊಮ್ಮೆ ಪ್ರಸ್ತಾಪ ಮಾಡಲಿಕ್ಕೆ ಹೋಗಲ್ಲ ನಾನು ಹಳ್ಳಿಯಿಂದ ಬಂದವರು ಕೃಷ್ಣ ಬೇರೆಗೌಡರು ಕೂಡ ಹಳ್ಳಿಯಿಂದ ಬಂದವರು ಬಹಳ ಜನ ನೀವು ನಮ್ಮ ದೇಶ ಹಳ್ಳಿಗಳ ದೇಶ ಕೃಷಿ ಬಹಳ ಪ್ರಮುಖವಾದಂಥ ನಮ್ಮ ದೇಶದಲ್ಲಿ ಕೃಷಿ ಮೇಲೆ ಅವಲಂಬಿತ ಆಗಿರ್ತಕ್ಕಂಥ ಜನರೇ ಜಾಸ್ತಿ ಇವತ್ತು ಸುಮಾರು ಅರವತ್ತಕ್ಕೂ ಹೆಚ್ಚು ಜನ ಕೃಷಿ ಮೇಲೆ ಅವಲಂಬಿತರಾಗಿದ್ದಾರೆ ಮತ್ತೆ ಕೃಷಿಯನ್ನು ಕೂಡ ಮಾಡ್ತಾ ಇದ್ದಾರೆ ಸರಿಯಾಗಿರ್ ರೆಕಾರ್ಡ್ಗಳನ್ನ ಬಹಳ ಕರಾರವಾಕ್ಕಾಗಿ ಇಡ್ತಕ್ಕಂಥದ್ದು ಅತ್ಯಂತ ಅವಶ್ಯ ಆ ಕೆಲಸ ಮಾಡೋರು ನೀವೇ ಮ್ಯಾನ್ಯಲ್ ಆಗಿ ಇರೋದಿಲ್ಲ ಬಿಜಲೀಕರಣ ಬಂದ ಮೇಲೆ ಆನ್ಲೈನ್ ದಾಖಲಾತಿಗಳನ್ನ ಪಡ್ಕೊಳ್ತಕ್ಕಂಥ ವ್ಯವಸ್ಥೆ ಬಂದ ಮೇಲೆ ನಾವು ಯಾವ ಕಾರಣಕ್ಕೂ ಕೂಡ ತಪ್ಪುಗಳನ್ನು ಮಾಡಬಾರ್ದು ಅಲ್ವಾ ಅದಕ್ಕೋಸ್ಕರ ಶ್ಯಾನ್ ಬಹುಗಳು ಏನ್ ಹೇಳ್ತಾರೆ ಅದೇ ಅಂತಿಮ ಒಳ್ಳೆ ಶ್ಯಾಮ್ ಬಹುಗಳು ಕೂಡ ಇದ್ರು ಆಗ ಕೆಲವು ಶ್ಯಾಮ್ರುಗಳು ಕಿತಾಪತಿ ಮಾಡ್ತಕ್ಕಂಥ ಶ್ಯಾಮ್ ಬಾಬುಗಳು ಇದ್ರು ನಾನು ಕಂದಾಯ ವಶ ಮಾಡ್ರು ಆಗ ಸಾಮಾನ್ಯವಾಗಿ ನಮ್ಮ ಮನೆ ಹತ್ರ ನಮ್ಮ ನಮ್ಮನೆ ಮಧ್ಯ ಊರಿನ ಭಾಗದಲ್ಲಿ ಸೊ ಕೂತ್ಕೊಳ್ಳೋದು ಆಗ ನಾನು ಸಣ್ಣ ಹುಡುಗ ಆಗಿದ್ದು ನೋಡ್ತಾ ಇದ್ದೆ ನಮ್ಮ ಊರಿನಲ್ಲಿ ಶ್ಯಾಮ್ರು ಜನಪಯ್ಯ ಅಂತ ಇದ್ರು ಅವ್ರು ಏನ್ ಹೇಳ್ತಾರೆ ಅದೇ ಭೇದವಾಕ್ಯ ನಮ್ಮ ಅಪ್ಪನಿಗೆ ಮತ್ತೆ ಅವರು ಡಾಕ್ಯುಮೆಂಟ್ ರೈಕರ್ ಸಬೂರ್ಲಿ ಎಲ್ಲ ಏರ್ಪೋರ್ಟ್ ಮಾಡ್ಕೊಳ್ತಕ್ಕಂಥದ್ದು ಬೋಗೆ ಮಾಡ್ತಕ್ಕಂಥದ್ದು ಆಂಟಿಮೇಟ್ ಮಾಡ್ತಕ್ಕಂಥದ್ದು ಇವೆಲ್ಲವೂ ಕೂಡ ಆ ಶ್ಯಾಂಪೋಗ್ರೆ ಮಾಡೋರು ಆಮೇಲೆ ಏನ್ ಬಂದಿದ್ದೀನಿ ಅಂತ ಓದಿ ಹೇಳ್ತಿರ್ಲಿಲ್ಲ ಯಾರಿಗೂ ಹೀಗೆ ಹೀಗೆಲ್ಲ ಬಿಡಿ ಹೀಗೆ ಡಾಕ್ಯುಮೆಂಟ್ ರೈಟರ್ಗಳು ಇದ್ರೆ ರಿಜಿಸ್ಟ್ರೇಷನ್ ಮಾಡುವಾಗ ಎಲ್ಲ ಓದಿ ಹೇಳಬೇಕು ನಮ್ಮ ನಾರಿಗೆ ನನಗೆ ತಾಲೂಕು ಬೋರ್ಡ್ಗೆ ನಿಂತಿರೋ ಎಲೆಕ್ಷನ್ ನಿಂತಿರಬೇಕು ಏಟ್ ನಲ್ಲಿ ನಮ್ಮಪ್ಪ ನಮ್ಮೂರು ಶ್ಯಾಂಪೋರ್ಟ್ ಬಂದಿದ್ದಾರೆ ನಮ್ಮ ಮಗನ ತಾಲೂಕಾ ಬೋರ್ಡ್ ನಿಂತ ಇದ್ದಾನೆ ಬೇಡೋ ಅಂತ ಕೇಳಿದಾನೆ ಏ ಎಲ್ಲರೂ ಓದ್ತೇನೆ ಪೋಲಿಯಾ ನಿಲ್ಸ್ಬೇಡ ಅಂತ ಹೇಳ್ಬೋದಿ ನಮ್ಮಅಪ್ಪ ಅದಿ ಕೂತ್ಕೊಂಡಿದ್ದಾರೆ ತಾಲೂಕ ಬೋರ್ಡ್ಗೆ ಲಕ್ಷ ನಿಂತು ನೀನು ಈಗಲೂ ಈ ನಿಮ್ಮ ಅಕೌಂಟೇಟ್ಗಳು ಮಾತು ಕೇಳ್ತಾರೆ ರೈತರು ನೀವು ಒಳ್ಳೆ ಸಂಪರ್ಕ ಇಟ್ಕೊಂಡಿದ್ರೆ ನಿಮ್ಮ ಒಳ್ಳೆ ನಡವಳಿಕೆ ಇದ್ರೆ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿಕೊಡ್ತಾ ಇದ್ರೆ ನಿಮ್ ಮಾತು ಕೇಳಿದ್ರೆ ಅದ್ರ ಶ್ಯಾಮ್ ಬೋಗ ಏನೇನು ನಾವು ಅಪ್ಪನ ಮಹಾ ಶ್ಯಾಮ್ ಬಗ್ನ ಕೇಳಿಕೊಂಡ್ರೆ ನಾವು ಊರ್ನೆಲ್ಲ ಪಂಚಾಯತಿ ಸೇರ್ಸ್ಬೇಕ ಬಂತು ನಾ ಲೈವ್ ಆಗಿದೆ ನಮ್ಮ ಅಕ್ಕ ಒಪ್ಸೋಕೆ ಭಾರಿ ಕಷ್ಟಪಡ್ಬೇಕಾಯ್ತು ನಾನು ತಾಲೂಕ ಗೋರ್ಡ್ ಎಲೆಕ್ಷನ್ ಹಿಂಗೆ ಆಮೇಲೆ ದುಡ್ಡು ಒಂದು ಪೀಸ ಕೊಡಗಿಲ್ಲ ನಿಂತು ಹೇಳಿ ಮನೆಗೆ ಒಪ್ಕೊಂಡು ನಿಂತ್ಕೊಂಡು ಗೆದ್ದಾಯಿತು ಮೂರುವರೆ ಸಾವಿರ ರೂಪಾಯಿ ಆಗ ಗ್ರಾಮ ಪಂಚಾಯತ್ ಅಂದ್ರೆ ತಾಲೂಕ ಗೋರ್ಡ್ ಎಲೆಕ್ಷನ್ಗೆ ಖರ್ಚಾಗಿ ಮೂರುವರೆ ಸಾವಿರ ಅದು ಲೈಫ್ ಕೆಲ್ಸಕ್ಕೆ ಸಂಪಾದನೆ ಮಾಡಿದ್ದು ದುಡ್ಡು ಬರೀ ಮೂರುವರೆ ಸಾವಿರ ರೂಪಾಯಿ ಖರ್ಚಾಗಿತ್ತು ಬಂದ್ರೆ ಒಂದು ಸ್ಕೂಟರ್ನಲ್ಲಿ ನಾನು ಮಹೇಶ ಅಂತ ನಮ್ಮ ಪಕ್ಕೂರು ಅವನಿದ್ದ ಅವನು ರಾಯರಾಗಿದ್ದ ಅವನು ಸ್ಕೂಟರ್ನಲ್ಲಿ ಓಡಾಡ್ಕೊಂಡು ಗ್ಯಾಂಟ್ ಬಿಲ್ಲಂಚಿಗೆ ಗೆದ್ದಿದ್ದೆ ಅಂತ ಇಟ್ಟುಗಳ ಅಂದರೆ ಆ ಥರ ಶ್ಯಾಂಪ್ ಹೋಗೋರು ಭಾಳ ಪ್ರಭಾವ ಬೀರ್ತಕ್ಕಂಥ ಶ್ಯಾಂಪ್ ಹೋಗೋಗಳಿತ್ತು ನಿಮ್ಮ ವಿಲೇಜ್ ಅಕೌಂಟೆಂಟ್ಗಳು ಕೂಡ ನೀವು ಒಳ್ಳೆ ರೀತಿ ಸಂಬಂಧ ಇಟ್ಕೊಂಡಿದ್ರೆ ಅವ್ರು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿಕೊಟ್ರೆ ನೀವು ಅವರಿಗೆ ಪುಕ್ಕಟ್ಟಿಯಾಗಿ ಎಲ್ಲ ದಾಖಲಾತಿಗಳನ್ನು ಒದಗಿಸಿಕೊಟ್ರೆ ಮೇಲೂ ಕೂಡ ಗೌರವ ಇತ್ತು ಅಲ್ವಾ ಕಂಗನಾಡ ನಮ್ಮತ್ತಯ್ಯನವರು ವಿಧಾನಸೌಧದ ಮೇಲೆ ಬಯಸಿದ್ದಾರೆ ಜನರ ಕೆಲಸ ಏನಂತ ದೇವರ ಕೆಲಸ ಜನರ ಕೆಲಸ ದೇವರ ಕೆಲಸ ಇದು ಜ್ಞಾಪಕ ಸಾಕಷ್ಟು ಒಳ್ಳೆಯವರು ಇದ್ದಾರೆ ಕೆಟ್ಟವರು ಇದ್ದಾರೆ ರಾಜಕೀಯ ಕ್ಷೇತ್ರದಲ್ಲೂ ಇದ್ದಾರೆ ಅಧಿಕಾರಿಗಳು ಕೂಡ ಇದ್ದಾರೆ ನಾವೆಲ್ಲರೂ ಕೂಡ ಮಾಡಬೇಕಾಗಿರ್ತಕ್ಕಂಥದ್ದು ಜನರ ಕೆಲಸವನ್ನ ದೇವ್ರ ಕೆಲಸ ಅಂತ ತಿಳ್ಕೊಂಡು ಮಾಡ್ತಾರೆ ನಾವೆಲ್ಲ ಇರೋದು ನಾವೆಲ್ಲ ಚುನಾಯಿತ ಪ್ರತಿನಿಧಿಗಳು ಅವರ ಪ್ರತಿನಿಧಿಗಳಾಗಿ ಬಂದಿರತಕ್ಕಂಥದ್ದು ಎಲ್ಲ ಆಯ್ಕೆಯಾಗಿ ಬಂದಿರ್ತೀವಿ ನೇಮಕಾತಿ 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 ನೇಮಕಾತಿಯಾಗಿ ಬಂದಿರ್ತಕ್ಕಂಥದ್ದು ಇವೆಲ್ಲವೂ ಕೂಡ ಎಲ್ಲ ಒಟ್ಟಿಗೆ ಸುಮಾರು ಐನೂರ ಆರು ಲಕ್ಷ ಜನ ಸರ್ಕಾರಿ ನೌಕರರು ನಾವು ಅವ್ರಿಗೋಸ್ಕರನೇ ಇರ್ತಕ್ಕಂಥದ್ದು ಪ್ರಜಾಪ್ರಭುತ್ವ ಅಂತ ಕರಿತೀವಿ ಜನರಿಂದ ಆಯ್ಕೆಯಾದಂತವ್ರು ನಾವು ಜನರಿಂದ ನೇಮಿಸಲ್ಪಟ್ಟವರು ನೀವು ಸರ್ಕಾರ ನೇಮಿಸಲ್ಪಟ್ಟವರು ನೀವು ನಾವಿಬ್ರು ಸೇರಿ ಅವ್ರ ಕೆಲಸ ಮಾಡಬೇಕು ಅದನ್ನ ಜ್ಞಾಪಕ ಇಟ್ಟುಕೊಂಡ್ರೆ ಸಾಕು ಅದಕ್ಕೋಸ್ಕರನೇ ಕೃಷ್ಣ ಕಂದಾಯ ಇಲಾಖೆ ಸಚಿವರಾದ ಮೇಲೆ ನಾನು ಹೇಳಬೇಕು ಇಡ ಕಂದಾಯ ಇಲಾಖೆ ಅಂತ ಬಹಳ ಜವಾಬ್ದಾರಿ ಇಲಾಖೆ ಬಹಳಷ್ಟು ಸುಧಾರಣೆಗಳನ್ನ ಮಾಡಬೇಕು ಕಂದಾಯ ಇಲಾಖೆಯಲ್ಲಿ ನೀನು ಸುಧಾರಣೆಗಳನ್ನ ಮಾಡಲೇಬೇಕು ಅಂತಕ್ಕಂಥ ಮಾತುಗಳನ್ನ ಹೇಳಿದೆ ಈಗಾಗಲೇ ಕೆಲವು ಸುಧಾರಣೆಗಳು ಆಗಿಲ್ಲ ನನಗೆ ವಿಶ್ವಾಸ ಇದೆ ಸುಧಾರಣೆಗಳನ್ನ ಮಾಡ್ತೀವಿ ಅಂತಕ್ಕಂಥ ವಿಶ್ವಾಸ ಇದೆ ಕೃಷ್ಣ ಬೈರೇಗೌಡರಿಗೆ ಆ ಶಕ್ತಿ ಇದೆ ಅಂತೇಳಿ ನಂಬಿಕೆ ಇಟ್ಕೊಂಡಿದ್ದೀನಿ ಅದೇನೇ ಇರಲಿ ನೀವು ನಾವು ಜನರಿಗೋಸ್ಕರ ಕೆಲಸ ಮಾಡೋದಪ್ಪ ಜನರಿಗೋಸ್ಕರ ಜನರಿಗೂ ನಾವು ಜನರ ಋಣದಲ್ಲಿ ಇದ್ದೀವಿ ಅವ್ರ ಕೆಲಸ ಮಾಡಿಕೊಡ್ಬೇಕು ಇರಬೇಕಾಗ್ತದೆ ಅದಕ್ಕೋಸ್ಕರನೇ ನಿಮ್ಮ ನೇಮಕಾತಿ ಇದೆಯಲ್ಲ ನೇಮಕಾತಿನಲ್ಲಿ ಒಂದು ರೂಪಾಯಿ ಲಂಚ ಇಲ್ಲೇನೆ ಮಧ್ಯವರ್ತಿಗಳ ಅವಳಿ ಇಲ್ಲೇನೆ ಮಾಡಿರ್ತಕ್ಕಂಥ ನೇ ಗೋವಿದೆ ಆಗ ಸುಮಾರು ಒಂದು ಲಕ್ಷ ಉಪಾಧ್ಯಾಯಿಗಳನ್ನ ನೇಮಕ ಮಾಡಿದ್ದೆ ಅಷ್ಟು ದುಡ್ಡು ಕೊಟ್ಟಿದ್ದ ಆಗ ಒಂದು ಲಕ್ಷ ಉಪಾಧ್ಯಾಯಗಳು ಒಂದು ರೂಪಾಯಿ ಲಂಚ ಇಲ್ಲೇನೆ ಮಧ್ಯವರ್ತಿಗಳು ಇಲ್ಲದೇನೆ ಇನ್ನಿಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡೋದರಿಂದ ಒಂದು ಲಕ್ಷ ಉಪಾಧ್ಯಾಯ ಮಾಡಿದ್ದು ತೊಂಬತ್ನಾಲ್ಕರಿಂದ ತೊಂಬತ್ತೆಂಟವರೆಗೆ ನಾನು ಮಂತ್ರಿ ಇರುವಾಗ ಹಣಕಾಸು ಮಂತ್ರಿ ಇರುವಾಗ ಮಾಡಿದ್ದೇನೆ ಸೊ ಅದನ್ನ ನೀವು ಎಲ್ಲರೂ ಕೂಡ ಪುಣ್ಯವಂತರು ನೋಡಿ ಆರು ಲಕ್ಷ ಚಿಲ್ಲರೆ ಆರು ಲಕ್ಷ ಚಿಲ್ಲರೆ ಆರು ಲಕ್ಷ ಚಿಲ್ಲರೆ ಅರ್ಜಿ ಅವರಲ್ಲಿ ಒಂದು ಸಾವಿರ ಜನ ಆಯ್ಕೆಯಾಗಿದ್ದೀರಿ ಪುಣ್ಯವಂತರೂ ನೀವು ಆರು ಲಕ್ಷಕ್ಕೆ ಒಂದು ಸಾವಿರ ಜನ ಆಮೇಲೆ ನೇರವಾಗಿ ಪರೀಕ್ಷೆ ಬರೆದಿರೋದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ಪರೀಕ್ಷೆ ನೀವೆಲ್ಲರೂ ಕೂಡ ಮೆರಿಟ್ ಮೇಲೆ ಕಮ್ ರಿಸರ್ವೇಶನ್ ಮೇಲೆ ಆಯ್ಕೆ ಮೆರಿಟ್ ವಿಲೇಜ್ ಅಕೌಂಟೆಂಟ್ಗಳು ಕರ್ನಾಟಕ ರಾಜ್ಯದಲ್ಲಿ ಅದರಲ್ಲಿ ಎಂಟು ಜನ ಎಂಟು ಸಾವಿರದ ಮೂರು ಜನ ಕೆಲಸ ಮಾಡ್ತಾ ಇದ್ದಾರೆ ಸಾವಿರ ಜನ ಹಾರಾಗುತ್ತೆ ಇನ್ನು ಎಂಟು ಸಾವಿರದ ಮೂವತ್ತೊಂದು ಜನ ಜನಕ್ಕೆ ಮಾಡಿ ಆಯ್ಕೆ ಮಾಡ್ತೀವಿ ಅಂತ ಕಡಿಮೆ ಹೇಳಿದ್ರೆ ಒಟ್ಟಾರೆಯಾಗಿ ಯಾವುದೇ ಖಾಲಿ ರೀತಿಯಲ್ಲಿ ವಿಲೇಜ್ ಅಕೌಂಟೆಂಟ್ ಗಳನ್ನ ಭರ್ತಿ ಮಾಡತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡುತ್ತದೆ ಯಾಕಂದ್ರೆ ಮೂರ್ ಮೂರು ಮೂರು ಪಂಚಾಯತಿಗಳಿಗೆ ಕಾರ್ಯಕ್ರಮಗಳಲ್ಲಿ ಕೆಲಸ ಮಾಡಲಿಕ್ಕಾಗುತ್ತೆ ಬಹಳ ಕಷ್ಟ ಆ ಜವಾಬ್ದಾರಿ ಮಾಡಲಿಕ್ಕಾಗುತ್ತೆ ಭಾರಿ ಕಷ್ಟ ಆಗ್ತದೆ ಅದಕ್ಕೋಸ್ಕರ ಅಲ್ಲೇ ಇದ್ದು ಸಾಧ್ಯವಾದ ಮಟ್ಟಿಗೆ ಆ ಗ್ರಾಮಗಳಲ್ಲೇ ನೀವು ವಾಸ ಮಾಡ್ತಕ್ಕಂಥದ್ದು ಒಳ್ಳೇದು ನೀವು ತಾಲೂಕು ಹೆಡ್ ನಲ್ಲಿ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ನಲ್ಲಿ ವಾಸ ಮಾಡ್ತಕ್ಕಂಥದ್ದು ಇದೆಯಲ್ಲ ಇಟ್ ಇಸ್ ನಾಟ್ ಕರೆಕ್ಟ್ ಕನಿಷ್ಠ ಪಕ್ಷ ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಉಳ್ಕಬೇಕು ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಉಳ್ಕಬೇಕು ನಿಮಗೆ ರೈತರು ನಿಮ್ಮ ಹತ್ರ ಬಂದ್ರೆ ಅಥವಾ ನೀವು ಅವ್ರ ಹತ್ರ ಹೋದ್ರೆ ಬಹಳ ಹತ್ರದಲ್ಲಿ ಬಹಳ ಅನುಕೂಲ ಆಗ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ ರಾಯಮಾಡಿ ತಾಲೂಕು ಹೆಡ್ ಕ್ವಾರ್ಟರ್ಸ್ ನಲ್ಲಿ ಇದ್ರೆ ತಾಲೂಕಿಗೆಲ್ಲ ಬರ್ಬೇಕು ಗ್ರಾಮ ಮಟ್ಟದಲ್ಲೇ ಇದ್ರೆ ಪಂಚಾಯತಿ ಮಟ್ಟದಲ್ಲೇ ಇದ್ರೆ ಅದ್ರಲ್ಲಿ ಅನುಕೂಲ ಆಗ್ತದೆ ಸೊ ಅದರಿಂದ ಎಲ್ಲರೂ ಕೂಡ ಗ್ರಾಮ ಪಂಚಾಯತಿ ಮಟ್ಟದಲ್ಲೇ ಇರಬೇಕು ಅಂತೇಳಿ ನಾನು ಸೂಚಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ ಅವರಿಗೆ ಬೇಕಾದಾಗ ರೈತರಿಗೆ ಸಿಗಬೇಕು ನೀವೇ ಅಭ್ಯಾಸ ಮಾಡ್ಕೊಳ್ಳಿ ಅವ್ರ ಮನೆ ಮನೆಗೆ ಭೇಟಿ ಅಥವಾ ಮಾಡ್ ಕಡೆ ಕೂತ್ಕೊಂಡು ಒಂದು ಗ್ರಾಮಕ್ಕೆ ಹೋಗಿ ಕೂತ್ಕೊಂಡು ಅವ್ರನ್ನ ಕಲಿಸಿ ಕೂಡ ಇದು ಮಾಡದೆ ಹೋದ್ರೆ ಬಹಳ ಕಷ್ಟ ಆಗ್ತದೆ ಸೊ ಹಾಗಾಗಿ ಈಗ ನಿಮಗೆ ನಾಲ್ಕು ಸಾವಿರ ಅಂದ್ರೆ ಎಷ್ಟು ಜನ ಒಂಬತ್ ಸಾವಿರದ ಎಂಟುನೂರ ಮೂವತ್ನಾಲ್ಕು ಶಾಂಕ್ಷನ್ ಸ್ಟೆಂತಿದೆಯಲ್ಲ அப்படாப் கொடுப்போ அந்த சர் தீர்மானாப் கொடுத்த இது உழந்தவரை ஆன்ல தாக்கலாதி ಎಲ್ಲರೂ ಎಲ್ಲರೂ ಹೇಳಲ್ಲ ಈ ಬ್ಲಾಕ್ ಶೀಪ್ ಎಲ್ಲ ಕಡೆ ಇರ್ತವೆ ಯಾವುದೇ ಕಾರಣಕ್ಕೆ ರೈತರಿಗೆ ತೊಂದರೆ ಕೊಡ್ತಕ್ಕಂಥ ಕಿರುಕುಳ ಕೊಡ್ತಕ್ಕಂತ ಲಂಚ ತಗೊಳ್ತಕ್ಕಂಥ ಕೆಲಸವನ್ನು ಮಾಡಬೇಕು ಇದನ್ನ ಆಗಬಾರದು ಬಹಳ ದಿನ ಸಣ್ಣ ಇಡುವಳಿ ಜಾಸ್ತಿ ಇರುತ್ತೆ ಸಣ್ಣ ಇಡುವಳಿ ಜಾಸ್ತಿ ಯಾಕಂತಂದ್ರೆ ಈಗ ಎಲ್ಲ ಕುಟುಂಬಗಳು ಪಾರ್ಟಿಷನ್ ಆಗಿ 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 ಸ್ಮಾಲ್ ಹೋಲ್ಡರ್ಸೇ ಜಾಸ್ತಿ ಇರುತ್ತೆ ಮೊದಲ ಮೊದಲು ದೊಡ್ಡ ದೊಡ್ಡ ರೈತರುಗಳೆಲ್ಲ ಇರ್ತಿದ್ರು ದೊಡ್ಡ ಇಳುವಳಿಗಾರರೆಲ್ಲ ಇರ್ತಾ ಇದ್ರು ಈಗ ಇರೋದಿಲ್ಲ ಒಂದು ಎಕರೆ ಎರಡು ಎಕರೆ ಮೂರು ಎಕರೆ ಇವರೇ ಜಾಸ್ತಿ ಇರ್ತದೆ ಸೊ ಅದರಿಂದ ಅವ್ರಿಗೆ ಯಾವ ಕಾರಣಕ್ಕೂ ಕೂಡ ತೊಂದರೆ ಕೊಡಬಾರ್ದು ಮತ್ತೆ ವ್ಯವಸಾಯ ಇದೆಯಲ್ಲ ಎಲ್ಲ ಲಾಭದಾಯಕವಾದಂತ ಕಸ ಏನಲ್ಲ ಲಾಭದಾಯಕ ಕಸಬ ನಾವು ಈ ಆಹಾರ ಉತ್ಪಾದನೆ ಮಾಡತಕ್ಕಂಥ ಅನ್ನದಾತರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಅರಿವು ನಿಮಗೆ ಅನ್ನದಾತರ ಜೊತೆ ಕೆಲಸ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಅರಿವು ನಿಮಗೆ ಅರಿವಿದ್ರೆ ಬಹಳ ಅನುಕೂಲ ಆಗ್ತದೆ ನೀವು ಯಾಕೆಂತಂದ್ರೆ ಪ್ರತಿಯೊಬ್ಬರು ಕೂಡ ಏನ್ ಮಾಡಿದೆ ನಾಡಿಗೆ ಆ ಪ್ರಶ್ನೆ ಆಗಬೇಕು ನೀವು ಪ್ರಾಮಾಣಿಕವಾಗಿ ಸೇವೆ ಮಾಡ್ತಕ್ಕಂಥದ್ದೇ ನಾಡಿಗೆ ಮಾಡ್ತಕ್ಕಂಥ ದೊಡ್ಡ ಕೊಡುಗೆ ಅಂತಕ್ಕಂಥದನ್ನ ಅರ್ಥ ಮಾಡ್ತೀವಿ ಅದು ನಿಮ್ಮ ಅರಿವಿಗಿದ್ರೆ ಬಹಳ ಸಂತೋಷ ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ತಂದಿದ್ದಾರೆ ಅನೇಕ ಸುಧಾರಣೆಗಳನ್ನು ತಂದಿದ್ದಾರೆ ಆ ಸುಧಾರಣೆಗಳನ್ನೆಲ್ಲ ಉಪಯೋಗಿಸಬೇಕು ಅದು ರೈತರಿಗೆ ಪರವಾಗಿ ಮಾಡ್ತಕ್ಕಂಥ ಕೆಲಸ ಈಗ ಭೂಮಿ ಬೀಟ್ ಅಂತ ಒಂದು ಕಾರ್ಯಕ್ರಮ ಇದೆ ಲ್ಯಾಂಡ್ ಬೀಟ್ ಭೂಮಿ ಬೀಟ್ ಅಂತ ಇದ್ದಾರೆ ನಾನು ಈ ನಮ್ಮ ಊರಿಗೆ ಬಿ ಎಸ್ ಸಿ ಆದ್ಮೇಲೆ ಒಂದು ವರ್ಷ ಡಿಷ್ಕಂಟಿರುವ ಊರು ಹುಟ್ಟಬಿದ್ದೆ ಊರಿನಲ್ಲಿ ವ್ಯವಸಾಯ ಮಾಡೋಣ ಅಂತ ಹೇಳಿ ಊರಿಗೆ ಹೋಗಿದ್ದೆ ನಾನು ಒಂದು ಸ್ವತಃ ವ್ಯವಸಾಯ ಮಾಡಕ್ ಹೋಯ್ತಿದ್ದೆ ಬಿ ಎಸ್ ಸಿ ಆದ್ಮೇಲೆ ಲಾ ಸೇರಕ ಮುಂಚಿತವಾಗಿ ನಾನೇ ಸ್ವತಃ ವ್ಯವಸಾಯ ಮಾಡಿದೆ ನಮ್ಮೂರು ಪಕ್ಕದೂರವ್ರು ನಮ್ಗೂರವ್ರು ನಮ್ ಜಮೀನು ಪಕ್ಕದಲ್ಲಿ ಇದೆಯಲ್ಲ ಎರಡು ಅಡಿ ಅತಿಕ್ರಮಣ ಮಾಡ್ಕೋಬಿಟ್ಟವ್ ನಾನೇನ್ ಮಾಡಿದೆ ಅವನ ಜಮೀನು ಸೇರಿಸಿ ಮೂರಡಿ ಆಗಲಿ ಅಂತ ಅಂತೇಳಿ ನಾನು ಎರಡು ಅಡಿ ನಮ್ ಜಮೀನು ಉತ್ಕೊಟ್ಟಿದ್ರು ಅವನು ಆಮೇಲೆ ಅವನದು ಒಂದು ಅಡಿ ಸೇರ್ಸು ಉತ್ಬ ಆಗ ಅವನು ಅಲ್ಲೇ ಪಕ್ಕದಲ್ಲಿ ಇದ್ದ ಬಂದಿದ್ದ ಬಂದು ಜಗಳ ಮಾಡದಕ್ಕೆ ಹೌದಪ್ಪ ನಾನು ಗೊತ್ತಿರೋದು ನಿಜ ನೀನು ಹುಟ್ಟಿದ್ದೆ ನೀನು ನಮ್ಮ ಜಮೀನ್ ಅತಿಕ್ರಮಣ ಮಾಡ್ಕೊಂಡಿದ್ದೆ ಅದಕ್ಕೋಸ್ಕರ ನಾನು ಉತ್ಕೊಂಡಿದ್ದೀನಿ ಅಂತ ಹೇಳಿದೆ ಆಗ ಪಂಚಾಯತಿ ನಡೀತು ನಮ್ಮ ಊರಿನಲ್ಲಿ ನನಗೆ ಅವನಿಗೆ ಪಂಚಾಯತಿ ನಡೀತು ನಂದೇ ತಪ್ಪು ಅಂತ ಮಾಡ್ಬಿಟ್ರು ನಮ್ಮ ಪಂಚಾಯತಿನಲ್ಲಿ ಊರ್ ಊರು ಟೈಲರ್ ಒಂದು ಆರು ತಿಂಗಳು ಊರಿನಲ್ಲಿ ವ್ಯವಸಾಯ ಮಾಡ್ಕೊಂಡಿದ್ದೆ ಆಮೇಲೆ ಆರು ತಿಂಗಳು ಮೈಸೂರು ಬಂದ್ಬಿಟ್ಟೆ ಸೊ ಯಾಕೆ ಹೇಳ್ತಾ ಇದ್ದೀನಿ ನಾನು ಅಂತಂದ್ರೆ ಈ ಭೂಮಿ ಬೀಳ್ತಿದೆಯಲ್ಲ ಕೆಲವರಿಗೆ ಚಟ ಇದು ಪಕ್ಕ ಜೇಬಿನ ಉತ್ಗಳು ಆ ಭೂಮಿ ಅಂತ ಲ್ಯಾಂಡ್ ಮಾಡೋದ್ರಿಂದ ಬಹಳ ಅನುಕೂಲ ಆಗ್ತದೆ ನೀವು ದಾಖಲಾತಿಗಳು ಸರಿಯಾಗಿ ಇಟ್ಟರೆ ಸರ್ವೆ ಮಾಡಿದ್ರೆ ಕಲ್ಲು ಇಟ್ಕೊಟ್ರೆ ಕರೆಕ್ಟಾಗಿ ಆಗಿ ನೆಮ್ಮದಿ ಮತ್ತು ಶಾಂತಿ ಹಳ್ಳಿಗಳಲ್ಲಿ ನೆಲೆಸಲಿಕ್ಕೆ ಸಾಧ್ಯ ಇದು ನನ್ನ ಉದಾಹರಣೆ ಇದು ನಾನು ನನ್ನ ಅನುಭವದಲ್ಲಿ ಆಗಿರ್ತಕ್ಕಂಥದ್ದು ಸೊ ಆದ್ರಿಂದ ನೀವು ಬಹಳ ಎಚ್ಚರಿಕೆ ವಹಿಸಿ ರೈತರಿಗೆ ಬೇಕಾದಂತ ಅಗತ್ಯತೆಗಳನ್ನ ಪೂರೈಸತಕ್ಕಂಥ ಕೆಲಸವನ್ನ ನೀವು ಮಾಡಿಕೊಡ್ಬೇಕು ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಕೂಡ ಶುಭವಾಗಲಿ ಅಂತ ಹೇಳಲಿಕ್ಕೆ ಬಯಸ್ತಾರೆ ನೇಮಕಾತಿ ಪತ್ರ ಪಡ್ಕೊಳೋದಿದ್ರೆ ಅವರು ಮೂರು ಜನ ಎರಡು ಜನ ಮೂರ್ ಜನ ಎಲ್ಲ ಬಂದಿದ್ದೀರಿ ಅಲ್ವಾ ಯಾರ್ಯಾರು ಕೈ ನೋಡೋಣ ನಿಮ್ಗೆ ಕೆಲಸ ಸಿಕ್ ಕೆಲಸ ಸಿಕ್ಕಿರೋರು ಹ್ಮ್ ಬಾಕಿಯವರೆಲ್ಲ ಅವ್ರ ಜೊತೆ ಬಂದಿರೋರು ಕೆಲವು ಅಧಿಕಾರಿಗಳು ಬಂದಿದ್ದಾರೆ ಕೆಲವರೆಲ್ಲ ಅವರ ಮನೆಯವರೆಲ್ಲ ಕುಟುಂಬದವರೆಲ್ಲ ಬಂದಿದ್ದೀರಿ ಕೆಲವು ಮದುವೆ ಆಗಿದ್ದೀರಿ ಅಂತ ಅನ್ಸುತ್ತೆ ಮದುವೆ ಆಗಿದವರು ಇರ್ಬೋದು ಈಗ ಸ್ವಲ್ಪ ನಿಮ್ ಡಿಮ್ಯಾಂಡ್ ಜಾಸ್ತಿ ಆಗ್ತದೆ ಅಲ್ವಾ ಎಲ್ಲ ಸರ್ಕಾರಿ ಕೆಲಸ ಸಿಕ್ಕಿದೆ ಆಮೇಲೆ ಒಂದು ಭಾವನೆ ಇದೆ ಏನಾರ ಆಗ್ಲಿಕ್ಕೂ ಒಂದು ಸರ್ಕಾರಿ ಕೆಲಸ ಸಿಕ್ಕ ಅಂತ ಭಾವನೆ ಇದೆ ಅಂದ್ರೆ ಸರ್ಕಾರದಲ್ಲಿ ಹೇಳೋಗಿಲ್ಲ ಕೇಳೋಗಿಲ್ಲ ಆ ತರ ಒಂದು ಭಾವನೆ ಅದು ಅಂತ ನಾನು ಹೇಳೋದು ಭಾವನೆ ಆ ತರ ಇದೆ ಸೊ ಅದೇನೇ ಆಗ್ಲಿ ಆ ಭಾವನೆಯನ್ನ ತೊಡೆದಾಕ್ತಕ್ಕಂಥ ಕೆಲಸವನ್ನ ನೀವು ಮಾಡಬೇಕು ಅಂತ ಹೇಳಿ ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ ನಿಮ್ಮೆಲ್ರಿಗೂ ಆಯುಷು ಆರೋಗ್ಯ ಸಿಕ್ಕಲಿ ನಿಮ್ಮ ಕುಟುಂಬವ್ರದವ್ರಿಗೂ ಸಿಕ್ಕಲಿ ಅಂತೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ದೇಹಿ